ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣ
ರೆವಿನ್ಯೂ ಸೈಟ್ದು ಇ ಸಿ ತೆಗೆದ್ಬಿಟ್ಟು ಆ ಕಾಲಮ್ ಚೆಕ್ ಮಾಡಿ, ನಿಮಗೆ ಅರ್ಥ ಆಗುತ್ತೆ ಸರ್ಕಾರ ಏನಕ್ಕೆ ರೆವಿನ್ಯೂ ರಿಜಿಸ್ಟ್ರೇಷನ್ನ ಸ್ಟಾಪ್ ಮಾಡಿದ್ದಾರೆ ಅಂತ.
ರಾವಣನ್ ಮುಂದೆ ಗೆಲ್ಲೋದು ಗೊತ್ತು.
ನನ್ನ ವಿಡಿಯೋಗಳಲ್ಲಿ ನೀವು ತಿಳ್ಕೊಂಡಂಗೆ ಮಾಹಿತಿಗಳಿರುತ್ತೆ, ಆದರೆ ನೀವು ಎಕ್ಸೆಪ್ಟೇಷನ್ ಏನು ಮಾಡಿ ಇಡ್ತೀರಲ್ಲ ಅದಿರಲ್ಲ, ಅದಕ್ಕಿಂತ ಡಬಲ್ ಆಗಿರುತ್ತೆ. ಅದು ನಿಮ್ಗೆ ಅರ್ಥ ಆಗ್ಬೇಕಷ್ಟೇ. ಅದು ಅರ್ಥ ಆಗೋಯ್ತು ಅಂದ್ರೆ ಡೀಟೇಲ್ ಆಗಿ ಡೆಫಿನೇಷನ್ ಆಗಿ ಮೀನಿಂಗ್ಫುಲ್ ಆಗಿ ಹೇಳ್ಬೇಕು ಅಂದಾಗ ಸ್ವಲ್ಪ ವಿಸ್ತಾರ ಆಗೇ ಆಗುತ್ತೆ. B B M P B D A ಲಿಮಿಟ್ಸ್ಗಳ ಎಲ್ಲ ಪ್ರಾಪರ್ಟಿಗಳು ಈ ಖಾತೆಗಳಾಗ್ತಾ ಇದೆ. B B M P limits ಅಲ್ಲಂತೂ ಹೋಲ್ಡರ್ ಖಾತಾ ಅಂತ ಕೇಳಿರ್ತೀರಾ. ಇನ್ನು ಕೆಲವು ಪ್ರಾಪರ್ಟಿಗಳಿಗೆ ಓನರು ಇಲ್ಲ, ಹೋಲ್ಡರು ಇಲ್ಲ, ಆದ್ರೆ ಖಾತಾ ಜನರೇಟ್ ಆಗ್ಬಿಟ್ಟಿದಾವೆ. ಹೆಸರು ಇಲ್ಲದೆ ಖಾತಾ ಕೊಟ್ಟಿದ್ದಾರೆ ಅಂದಾಗ ಆ ಪ್ರಾಪರ್ಟಿ ಹೇಗೆ ಯಾರ ಹೆಸರಿಗೆ ನೋಂದಣಿ ಆಗಿರ್ಬೋದು? ರೆವಿನ್ಯೂ ಪ್ರಾಪರ್ಟಿಗಳು ಯಾವುದೇ ಕಾರಣಕ್ಕೂ ತಗೊಂಬೇಡಿ, ಯಾಕಂದ್ರೆ ರೆವಿನ್ಯೂ ಪ್ರಾಪರ್ಟಿಗಳು ಈ ಖಾತಾ ಇಲ್ಲ ಅಂದಾಗ ನೋಂದಣಿ ಆಗದೇ ಇಲ್ಲ ಅಂತ ಸರ್ಕಾರ ತಿಳಿಸ್ಬಿಟ್ಟಿದೆ. ಹಾಗೂನು ಕೆಲವರು ಬೇರೆ ಮಾರ್ಗಗಳನ್ನ ಹಿಡಿತಾ ಇದ್ದಾರೆ. ಏನಪ್ಪಾ ಇದು ಅಂದ್ರೆ ಅನ್ರಿಜಿಸ್ಟರ್ ಸೇಲ್ ಅಗ್ರಿಮೆಂಟ್ಗಳು, ಜಿ ಪಿ ಎಗಳನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಅದೆಲ್ಲ ವ್ಯಾಲಿಡ್ ಆಗಿರುತ್ತಾ? ಇದೇ ತರ ಕೆಲವು ವರ್ಷಗಳ ಹಿಂದೆ ರೆವಿನ್ಯೂ ಸ್ಟಾಪ್ ಆಗಿತ್ತು. ನಾವು ಜಿ ಪಿ ಐ ರಿಜಿಸ್ಟರ್ ಮಾಡ್ಕೊಂಡು ಕಾಸೆಲ್ಲ ಕೊಟ್ಬಿಟ್ಟು ಪೊಸಿಷನ್ ಅಲ್ಲಿ ಇದ್ವಿ. ಯಾವಾಗ ರಿಜಿಸ್ಟರ್ ಬಿಟ್ರೋ ಅವಾಗ ನಾವು ಮಾರಿದೀವಿ, ಅದರಲ್ಲಿ ತಪ್ಪೇನಿದೆ? ಗಳಿಗೆ ಖಾತೆ ಆಗಬೇಕು ಅಂದಾಗ ಗ್ರಾಮ ಪಂಚಾಯತಿಗಳಿದೆ, ಪುರಸಭೆಗಳಿದೆ, ನಗರಸಭೆಗಳಿದೆ, ಬಿ ಬಿ ಎಂ ಪಿ ಇದೆ, ಬಿ ಡಿ ಎ ಇದೆ. ಇದು ಬಿಟ್ಟು ಬೇರೆ ಯಾವ್ದಾದ್ರು ಕಚೇರಿಗಳಿದೆಯಾ? ಸರ್, ರಿಜಿಸ್ಟರ್ ಮಾಡ್ಕೊಂಡಿದೀವಿ, ಪೊಸಿಷನ್ ಅಲ್ಲಿ ಇದೀವಿ, ಮನೆ ಕಟ್ಕೊಂಡಿದೀವಿ, ಕರೆಂಟು ಸಿಕ್ಕಿದೆ, ಏನು ಸ್ಯಾನಿಟರಿ ವಾಟರ್ದು ಸಮಸ್ಯೆ, ಪಿಟ್ ಹಾಕೊಂಡಿದೀವಿ, ನೀರು ಹೊಡ್ಸ್ಕೊಂತೀವಿ, ನಾಳೆ ಬೆಳೆ ಬಂತು ಅಂದಾಗ ಮಾರ್ತೀವಿ. ತುಂಬಾ ಜನಕ್ಕೆ ಗೊತ್ತೇ ಇಲ್ಲ, ಜಮೀನುಗಳಿಗೆ ಫಸ್ಟ್ ಡಿಜಿಟಲ್ ಖಾತಾ ಆಗಿದ್ದು, ಅದಾದ್ಮೇಲೆನೆ ಈಗ ಸ್ವತ್ತುಗಳಿಗೆ ಡಿಜಿಟಲ್ ಖಾತಾಗಳು ನೀಡ್ತಾ ಇರೋದು. ಇನ್ನು ಡಿಜಿಟಲ್ ಖಾತಾ ಆಗಿದೆಯಾ? ಇಲ್ವೇ? ಆರ್ ಟಿ ಸಿಲೆಲ್ಲ ರಿಫ್ಲೆಕ್ಟ್ ಆಗಲ್ವಲ್ಲ, ಅದಂಗ್ ಡಿಜಿಟಲ್ ಮಾಡೋರೆ? ಈ ಡಿಜಿಟಲ್ ಖಾತಾ ಅನ್ನೋದು ಎಂಟೈರ್ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಒಂದು ಪ್ರಾಪರ್ಟಿ ತಗಂತೀರಾ ಅಂದಾಗ ಆ ಪ್ರಾಪರ್ಟಿಗೆ ಈ ಖಾತಾ ಕಂಪಲ್ಸರಿ. ಬರೀ ಸೈಟ್ಗಳಿಗೆ ಮಾತ್ರ ಈ ಖಾತಾನಾ? ಫ್ಲಾಟ್ಗಳಿಗೂ ಈ ಖಾತಾ ಅಲ್ವಾ ಸರ್? ಅದನ್ನು ಹೇಳಿ ನೀವು. ಈ ತರ ಈ ಖಾತಾಗಳನ್ನ ಯಾಕೆ ತಂದಿದ್ದಾರೆ, ಈ ಈ ಖಾತಾಗಳಲ್ಲೂ ವಿಧಗಳೇನು ಅನ್ನೋದನ್ನೆಲ್ಲ ಇವತ್ತು ನನ್ಗೆ ಗೊತ್ತಿರಂಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಖಾತೆಗಳು ಇರ್ಲಿ ಇರಿ ಸರ್, ರೆವಿನ್ಯೂ ರಿಜಿಸ್ಟ್ರೇಷನ್ ಏನಕ್ಕೆ ಸ್ಟಾಪ್ ಮಾಡಿದ್ದಾರೆ? ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವತ್ತು ಬಿಡ್ತಾರೆ ಅದ್ ಹೇಳಿ ಫಸ್ಟ್. ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಆಗಿದೆ ಅಂತ ಹೇಳ್ತೀರಲ್ಲ, ನಿಮ್ಮ ಸೈಟು ರಿಜಿಸ್ಟರ್ ಆಗಿದೆಯಲ್ಲ, ಯಾವತ್ತಾದ್ರೂ ಇ ಸಿ ತೆಗೆದು ನೋಡಿದ್ದೀರಾ? ಅಲ್ಲಿ ಒಂದು ಕನ್ಸಿಡರೇಷನ್ ಅಮೌಂಟ್ ಅಂತ ಒಂದು ರಿಫ್ಲೆಕ್ಟ್ ಆಗುತ್ತೆ. ಅದ್ರ ಮೇಲ್ಗಡೆ ನಿಮ್ಮ ಪ್ರಾಪರ್ಟಿ ಯಾವ ಬೇಸ್ ಮೇಲೆ ರಿಜಿಸ್ಟರ್ ಆಗಿದೆ ಅಂತ ರಿಫ್ಲೆಕ್ಟ್ ಆಗೋದು. ಎಷ್ಟೋ ಜನಕ್ಕೆ ಅಲ್ಲಿ ಸೇಲ್ ಅನ್ನೋದು ಬರಬೇಕು, ಆದ್ರೆ ರೆವಿನ್ಯೂ ರಿಜಿಸ್ಟರ್ಗಳಲ್ಲಿ ಅಲ್ಲಿ ಸೇಲ್ ಅಂತ ರಿಫ್ಲೆಕ್ಟ್ ಆಗಲ್ಲ. ಅಲ್ಲ ಸರ್, ಈ ಸಿಲಿ ಏನೋ ಬರ್ಲಿ ಬಿಡಿ, ಯಾಕಂದ್ರೆ ಅಮೌಂಟ್ ಕೊಟ್ಟಿರೋದು ಎಷ್ಟು ಅನ್ನೋದು ಅಲ್ಲಿ ರಿಫ್ಲೆಕ್ಟ್ ಆಗಿರುತ್ತೆ. ನನ್ನ ಪತ್ರದಲ್ಲಿ ಕ್ರಯ ಪತ್ರ ಅಂತ ಮೆನ್ಷನ್ ಮಾಡಿರ್ತೀವಿ, ಆ ಸೈಟ್ದು ಓನರ್ ನಾನೇ ಅಂತ ರಿಫ್ಲೆಕ್ಟ್ ಆಗಿರುತ್ತೆ ಶೆಡ್ಯೂಲ್ ಅಲ್ಲಿ. ಹೀಗೆಲ್ಲ ಇರುವಾಗ ನಾನ್ಯಾಕೆ ತಲೆ ಕೆಡ್ಸ್ಕೊಬೇಕು ಸರ್? ಆದ್ರೆ ಖಾತಾ ಯಾವಾಗ ಬಿಡ್ತಾರೆ ಸರ್? ಪಂಚಾಯತಿ ಲಿಮಿಟ್ಗಳಲ್ಲಿ ನೈನು ಲೆವೆನ್ ಎ ಖಾತೆ ತಗೊಬೇಕು ಅಂದಾಗ ನಿಮ್ ಜಮೀನು ಡಿ ಸಿ ಕನ್ವರ್ಷನ್ ಆಗಿರ್ಬೇಕು, ಹಾಗೆ ಇಂಡಿವಿಜುವಲ್ ಸೈಟ್ಗಳಿಗೆ ಲೇಔಟ್ ಪ್ಲಾನ್ ಸ್ಯಾಂಕ್ಷನ್ ಆಗಿರ್ಬೇಕು, ಪಂಚಾಯತಿಗಳಿಗೆ ಇಂಡಿವಿಜುವಲ್ ಖಾತೆಗಳಿಗೆ ಶುಲ್ಕವನ್ನು ಕಟ್ಟಿರ್ಬೇಕು. ಅವಾಗ್ಲೇ ನೈನು ಲೆವೆನ್ ಎ ಸಿಗೋದು. ಇಷ್ಟೆಲ್ಲ ಅಪ್ರೂವಲ್, ಇಷ್ಟೆಲ್ಲ ಪರ್ಮಿಷನ್ ತಗೋದು ಒಂದು ಸೈಟ್ನ ಮಾರ್ಬೇಕು ಅಂದಾಗ ಡೆವಲಪರ್ ಏನ್ ಕಮ್ಮಿ ಬೆಲೆಗೆ ಸಿಕ್ಕಿರುತ್ತಾ ಸರ್? ಆ ಓಲಿ ಡೆವಲಪರ್ ಕಮ್ಮಿ ಬೆಲೆಗೆ ನಮಗ್ ಮಾರ್ತಾನ? ಇಷ್ಟೆಲ್ಲ ಅಪ್ರೂವಲ್ ತಗೊಂಡು ಒಂದು ಸೈಟ್ ತಗೊಂಡೆ ಅಂದಾಗ ನಾನು ರೀಸೇಲ್ ಹೆಂಗ್ ಮಾಡಕ್ಕಾಯ್ತದೆ? ಪಂಚಾಯತಿ ಲಿಮಿಟ್ಗಳಲ್ಲಿ ಲೆವೆನ್ ಬಿ ಖಾತಾ ತಗೊಬೇಕು ಅಂದಾಗ ನಿಮ್ಮ ಪ್ರಾಪರ್ಟಿ ಡಿ ಸಿ ಕನ್ವರ್ಷನ್ ಆಗಿರುತ್ತೆ, ಆದ್ರೆ ಇಂಡಿವಿಜುವಲ್ ಖಾತೆಗಳು ಲೇಔಟ್ ಪ್ಲಾನ್ ಸ್ಯಾಂಕ್ಷನ್ ಮಾಡಿರಲ್ಲ, ಹಾಗೆ ರಿಜಿಸ್ಟರ್ ಮಾಡ್ಕೊಟ್ಬಿಟ್ಟಿರ್ತಾರೆ. ಈ ಖಾತೆ ಮಾಡಿಸ್ಕೊಬೇಕು ಅಂದ್ರೂ ಸೈಕಲ್ ಹೊಡಿಬೇಕು, ಅವಾಗ್ಲೇ ಲೆವೆನ್ ಬಿ ಸಿಗೋದು. ಲೆವೆನ್ ಬಿ ತಗೊಂಡಿರೋರ್ಗೆ ಗೊತ್ತಿರುತ್ತೆ. ಏನಂತೀರಾ? ರೆವಿನ್ಯೂ ರಿಜಿಸ್ಟರ್ಗಳು ಮಾಡಬಾರ್ದು ಅಂತ ಹೇಳಾಯ್ತು, ಸರ್ಕಾರ ಸ್ಟಾಪ್ ಮಾಡ್ಬಿಟ್ಟಿದೆ. ನೆಕ್ಸ್ಟ್ ಏನ್ ಮಾಡ್ತಾರೆ? ಎಷ್ಟ್ ದಿನ ಅಂತ ನಾವು ಕಾಯ್ಬೇಕು? ಸೊ ತುಂಬಾ ಜನ ತಿಳ್ಕೊಂಡಿರೋದು ಏನು ಅಂದ್ರೆ, ನಮ್ಮ ಸೈಟ್ಗಳಿಗೆ ಹಾಗೂ ನಮ್ಮ ಫ್ಲಾಟ್ಗಳಿಗೆ ಮಾತ್ರ ಈ ಖಾತಾ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಸರ್ಕಾರದಿಂದ ಯಾವ್ದಾದ್ರು ಜಾಗ ಮಂಜೂರಾಗಬೇಕಾ, ಅದನ್ನು ಈ ಖಾತಾ ಆಗಿರ್ಬೇಕು. ಸರ್ಕಾರದಿಂದ ಫ್ಲಾಟ್ ಅಥವಾ ಯಾವ್ದಾದ್ರು ಸೈಟು ಫ್ರೀಯಾಗಿ ಕೊಡ್ತಾ ಇದ್ದಾರಾ, ಅದನ್ನು ಈ ಖಾತಾ ಆದ್ಮೇಲೆನೆ ಮಂಜೂರು ಮಾಡಕ್ಕಾಗೋದು. ಅದಷ್ಟೇ ಅಲ್ಲ ರೀ, B B M P limits ಅಲ್ಲಿ ರೋಡ್ ವೈಲ್ಡಿಂಗ್ಗೋಸ್ಕರ ನಿಮ್ ಪ್ರಾಪರ್ಟಿ ಏನಾದ್ರು ಅಕ್ವೈರ್ ಆದಾಗ ನಿಮ್ಗೆ ಟಿ ಡಿ ಆರ್ ಇಶ್ಯೂ ಮಾಡ್ತಾರೆ. ಆ ಟಿ ಡಿ ಆರ್ನು ಈಗ ಈ ಖಾತಾ ಮಾಡಿದೆ. ತುಂಬಾ ಜನಕ್ಕೆ ಟಿ ಡಿ ಆರ್ ಬಗ್ಗೆ ಗೊತ್ತೇ ಇಲ್ಲ. ಟಿ ಡಿ ಆರ್ ಬಗ್ಗೆ ಗೊತ್ತಿಲ್ವಾ ಸರ್? ಎಷ್ಟು square feet measurement road widening ಆಗಿದೆಯೋ ಅದ್ರದ್ದೊಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅದಕ್ಕೆ ವ್ಯಾಲ್ಯೂಯೇಷನ್ ಇರುತ್ತೆ. ಆ ಸರ್ಟಿಫಿಕೇಟ್ ವ್ಯಾಲ್ಯೂನ ನಾನು ಯಾವಾಗ ಬೇಕಾದ್ರೂ ಮಾರ್ಬೋದು, ಆದ್ರೆ ಎಷ್ಟು ದಿನ ಹಳೇದಾಗುತ್ತೋ ಅಷ್ಟು ವ್ಯಾಲ್ಯೂ ಬರುತ್ತೆ. ಅದು ನನಗೆ ಇನ್ವೆಸ್ಟ್ಮೆಂಟೇ ಅಲ್ವಾ? ಸರ್ಕಾರ ಒಳ್ಳೆ ಆಪ್ಷನ್ ಕೊಟ್ಟಿರೋದು. T D R is best. Panchayat ಲಿಮಿಟ್ಗಳಲ್ಲಿ ಈ ಸ್ವತ್ತು ಇದ್ರೂ ರಿಜಿಸ್ಟರ್ ಆಗಿದ್ರು ಎಷ್ಟೋ ವರ್ಷಗಳಿಂದ ನಮ್ಮ ಸೈಟ್ಗಳಿಗೆ ಏನಕ್ಕೆ ಖಾತೆ ಮಾಡ್ತಾ ಇಲ್ಲ, ಕಂದಾಯ ತಗೊಂತಾ ಇಲ್ಲ? ತುಂಬಾ ಜನಕ್ಕೆ ಇವತ್ತರು ಕಾಡ್ತಾ ಇರೋ ಪ್ರಶ್ನೆ ಇದೇನೆ. ಏನಕ್ಕಪ್ಪ ಅಂದಾಗ ಲೆವೆನ್ ಎ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟೆ, ಲೆವೆನ್ ಬಿ ಬಗ್ಗೆನೂ ತಿಳಿಸ್ಕೊಟ್ಟೆ. ಇವೆರಡೂ ಆಥರೈಸ್ಡು ಅನ್ಆಥರೈಸ್ಡು ನಿಮ್ಗೆ ಗೊತ್ತಾಗಿದೆ. ಇದು ಎರಡು ಇಲ್ದಿರೆ ಒಂದು ಲೇಔಟ್ ಫಾರ್ಮೇಶನ್ ಆಗಿ ಒಂದು ಸೈಟ್ಗಳಾಗಿ ಅದು ರಿಜಿಸ್ಟರ್ ಆಗಿದೆ. ಆ ಜಮೀನು ಯಾರ್ದು, ಹೇಗಿದೆ, ಹೇಗ್ ಬಂತು ಅನ್ನುವ ದಾಖಲೆಗಳು ಪಂಚಾಯತಿಗೆ ಬೇಕಲ್ವಾ? ಹಾಗೆ ನಿಮಗೆ ಮೂಲಭೂತ ಸೌಕರ್ಯಗಳು ಕೊಡಬೇಕು ಅಂದಾಗ ಆ ಲೇಔಟಲ್ಲಿ ಬೇಸಿಕ್ ಕಮ್ಯುನಿಟಿಗಳು ಬರಬೇಕು. ಅಯ್ಯೋ ಗೊತ್ತು ಸರ್, ಅದು ಅದೇನು ಇಲ್ಲ ಅಂತ ತಾನೇ ಸರ್ ನಾವು ತಗೊಂಡಿರೋದು. ಅದಕ್ಕೆ ಪಂಚಾಯತಿಗೆ ಹೋಗ್ಬಿಟ್ಟು ತಿಂಗಳು ತಿಂಗಳು ಕೇಳ್ತಾ ಇರೋದು, ಯಾವಾಗ ಈ ಖಾತಾ ಮಾಡ್ತೀರಾ, ಯಾವಾಗ ಈ ಖಾತಾ ಮಾಡ್ತೀರಾ ಅಂತ. ಅರ್ಥನೇ ಮಾಡ್ಕೊಂತ ಇಲ್ವಲ್ಲ ನೀವು. ಕೃಷಿ ಮಾಡ್ತಾ ಇದ್ದ ಜಮೀನ್ನ ಲೇಔಟ್ಗಳಾಗಿ ಫಾರ್ಮೇಟ್ ಮಾಡ್ಬಿಟ್ರು. ಸೊ ಅಲ್ಲಿ ಮಾಡ್ತಾ ಇದ್ದ ಕೃಷಿ ಜಮೀನು ಈಗಿಲ್ಲ, ಪರವಾಗಿಲ್ಲ. ಆದರೆ ಆ ಜಮೀನು ಅವರಿಗೆ ಯಾರಿಂದ ಬಂತು, ಹೇಗ್ ಬಂತು ಅನ್ನೋ ದಾಖಲೆ ಬೇಕಲ್ವಾ? ಅಲ್ಲ ಸರ್, ಸಿಟಿ ಲಿಮಿಟಿಂದ ಒಂದು ಮೂವತ್ತು ಕಿಲೋಮೀಟರ್ ಒಳಗಡೆ ನಮಗೂ ಒಂದು ಸೈಟ್ ಆಗಲಿ ಅಂತ ನಾವು ರೆವಿನ್ಯೂ ಸೈಟ್ಗೆ ಆಸೆ ಬಿದ್ವಿ, ಅಲ್ಲೊಂದು ಮನೆ ಕಟ್ಕೊಂಡು ನೆಲೆ ಮಾಡೋಣ ಅಂತ. ಈಗ ಅದಕ್ಕೂ ಮಣ್ಣು ಬಿದ್ದೋಗಿದೆ. ನಾವು ಎಲ್ಲೋಗಿ ಸೈಟ್ ತಗೊಳ್ಳೋಣ? ಯಥೇಚ್ಛ ಬೆಲೆಯ ಸೈಟ್ಗಳನ್ನ ನಾವು ತಗೊಳಕ್ಕಾಗತ್ತಾ? ಸಿಟಿ ಲಿಮಿಟೇ ಈಗ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ಮಾಡಿದ್ದಾರೆ, ನಿಮ್ಗೆ ಗೊತ್ತಿದೆ. ಅದು ಒಂದ್ ಕಡೆ ಇರ್ಲಿ. So B B M P extend ಆದಾಗ ನೂರ ಹತ್ತು ವಿಲೇಜ್ಗಳನ್ನ ಆಡ್ ಆನ್ ಮಾಡ್ಕೊಂತು B B M P limits ತಗೊಂತು. ಅಲ್ಲಿ ಎಷ್ಟೋ ರೆವಿನ್ಯೂ ಪ್ರಾಪರ್ಟಿಗಳಿದ್ವು, ಅದು ಇವಾಗ ಬಿ ಬಿ ಎಂ ಪಿ ಪ್ರಾಪರ್ಟಿಗಳಾಗೋಗವೆ. ಅಲ್ಲಿ ಎಷ್ಟೋ ಪುರಸಭೆಗಳಿತ್ತು, ನಗರಸಭೆಗಳಿತ್ತು, ಅಲ್ಲಿ ಎಷ್ಟೋ ಏಕಾತಗಳಿದ್ವು, ಅವೆಲ್ಲ ಏಕಾತ ಆಗವೆ ಬಿ ಬಿ ಎಂ ಪಿಗೆ. ರೆವಿನ್ಯೂ ಪ್ರಾಪರ್ಟಿಗಳು ಈಗಲೂ ರೆವಿನ್ಯೂ ಆಗಿದೆ, ಆದರೆ ಅದು B B M P limits ಅಂತ ಹೇಳ್ತಾ ಇದ್ದಾರೆ, ಬಿ ಖಾತಾ ತಗೊಂಡಿದ್ದಾರೆ. ಓ, ನೀವು ಹಂಗೆ ಹೇಳ್ತಾ ಇದ್ದೀರಾ? ಹೌದು ಸರ್, ಅವತ್ತು ವಿಲೇಜು, ಇವತ್ತು ಸಿಟಿ ಲಿಮಿಟ್ ಅಲ್ಲಿ ಬಿ ಖಾತಾ, ಬಿ ಖಾತಾ ಪ್ರಾಪರ್ಟಿ ಬಿ ಬಿ ಎಂ ಪಿಗೆ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು. ನಮ್ದು ಸಿಟಿ ಲಿಮಿಟ್ ಪ್ರಾಪರ್ಟಿ ಆಗೋಯ್ತು, ಒಳ್ಳೆ ಬೆಲೆ ಬಂದಿದೆ, ಮಾರಿದೀವಿ ಅಲ್ವರಾ? ಅದೇ ತರಾನೇ ಪಂಚಾಯತಿಗಳಲ್ಲೂ ಏನಾದ್ರು ಒಂದು ಆಪ್ಷನ್ ಮಾಡ್ಬೇಕು. ನಾವೆಲ್ಲ ಇವಾಗ ರಿಜಿಸ್ಟರ್ ಮಾಡ್ಕೊಂಡಿದೀವಲ್ಲ, ಬೆಲೆ ಬರ್ಲಿ ಅಂತ ಸಡನ್ ಆಗಿ ಈ ತರ ಸ್ಟಾಪ್ ಮಾಡ್ಬಿಟ್ರೆ ಏನ್ ಮಾಡ್ಬೇಕು ನಾವು? ಸೊ ಬೆಂಗಳೂರು ನಗರ ಹೇಗಿತ್ತೋ ಅದೇ ತರ ಬೆಂಗಳೂರು ಗ್ರಾಮಾಂತರ ಇದೆ. ಈಗ ಆ ಗ್ರಾಮಾಂತರನೇ ಹೋಗ್ತಾ ಇದೆ ಅಂದಾಗ ನಾವು ಆ ಜಾಗನೆಲ್ಲ ನಗರ ಮಾಡ್ತಾ ಇದೀವಿ. ನಗರ ಆಗ್ಬೇಕು ಅಂದಾಗ ಕೊನೆಗೆ ಅದೇ ಹೇಳ್ಬೇಕು ನಾನು, ನಿಮ್ಮ ಜಮೀನಿನ ದಾಖಲೆಗಳು ಕರೆಕ್ಟಾಗಿರ್ಬೇಕು. ಒಂದಂತೂ ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ಕೆ ನನಗೆ ಗೊತ್ತಾಗ್ಬಿಡ್ತು, ರೆವಿನ್ಯೂ ಸೈಟ್ಗಳಿಗೆ ಖಾತಾ ಮಾಡೋದು ನಿಮ್ಗೂ ಗೊತ್ತಿಲ್ಲ ಅಲ್ವರ? ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವಾಗ ಸ್ಟಾರ್ಟ್ ಮಾಡ್ತಾರಂತಾನು ನಿಮ್ಗೆ ಗೊತ್ತಿಲ್ಲ. ಏನೋ ಹೇಳ್ಬೇಕು ಹೇಳಿದೀರಾ. ನಿಮ್ ವಿಡಿಯೋಗಳು ನೋಡಿ ಇನ್ಫಾರ್ಮೇಶನ್ ಏನೋ ಕಲೆಕ್ಟ್ ಮಾಡ್ಕೊಂತ ಇದೀವಿ, ಆದ್ರೆ ಏನು ಬರಲ್ಲ, ಯಾಕಂದ್ರೆ ನೀವ್ ಏನು ಹೇಳೇ ಇಲ್ವಲ್ಲ. ಇಲ್ಲಿವರೆಗೂ ಈ ವಿಡಿಯೋ ನೋಡಿರೋರ್ಗೆ ಧನ್ಯವಾದಗಳು. ಇನ್ಮೇಲಾದ್ರೂ ನೀವು ರೆವಿನ್ಯೂ ಸೈಟ್ ತಗೊಳ್ಳಲ್ಲ ಅಂತ ಅನ್ಕೊಂಡು ಈ ವಿಡಿಯೋ ಮಾಡಿದೀನಿ. ಯಾಕಂದ್ರೆ ರೆವಿನ್ಯೂ ಸೈಟ್ಗಳ ಪ್ರಾಬ್ಲಮ್ಗಳೆಲ್ಲ ನಿಮ್ಗೆ ಅರ್ಥ ಆಗಿರುತ್ತೆ, ಏನೇನು ಸಮಸ್ಯೆಗಳಂತ. ಆಗಿದ್ರೂ ಬೆಲೆ ಬರುತ್ತೆ ಅಂತ ಕಾಯೋ ಪೇಷನ್ಸ್ ನಿಮ್ಗಿರುವಾಗ ಅದೇ ಪೇಷನ್ಸು ಆ ಸೈಟಿಗೆ ಡಾಕ್ಯುಮೆಂಟ್ಗಳು ಹುಡುಕಿ ಒಂದು ಫೈಲ್ ಮಾಡೋ ಪೇಷನ್ಸು ನೀವ್ಯಾಕೆ ಕಲಿಯಲ್ಲ?